ಏ, ನೀನ್ ಯಾಕೋ ಕೆಲಸ ಮಾಡ್ತಾ ಇದೀಯಾ? ಅಮ್ಮ ಬಂದಿಲ್ವಾ?
ಅಮ್ಮಂಗೆ ಹುಷಾರಿಲ್ಲ ಕಣಕ್ಕ, ನೀವು ಒಬ್ಬರೇ ಪಾಪು ನೋಡ್ಕೊಂಡು ಕೆಲಸ ಮಾಡ್ತೀರಾ ಅಂತ ಅಮ್ಮ ಇವತ್ತು ನೀನೇ ಕೆಲ್ಸಕ್ಕೆ ಹೋಗು ಅಂತ ಕಳಿಸ್ತು ಅಕ್ಕ.
ಅಯ್ಯೋ ಹುಚ್ಚ, ನೋಡು, ಒಂದ್ ದಿನಕ್ಕೆಲ್ಲ ನಾನು ಮ್ಯಾನೇಜ್ ಮಾಡ್ಕೋತೀನಿ. ನೀನು ಈ ಥರ ಎಲ್ಲ ಕೆಲಸ ಮಾಡಬಾರ್ದು ಆಯ್ತಾ? ಚೆನ್ನಾಗಿ ಓದಬೇಕು. ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾ?
ಅಪ್ಪನ ಬಗ್ಗೆ ನಿಮಗೆ ಗೊತ್ತಲ್ವಾ ಅಕ್ಕ, ಅಪ್ಪ ದುಡಿಯೋದು ಮನೆಗೆ ಸಾಲ ಅಲ್ಲ, ಇನ್ನು ಹಾಸ್ಪಿಟ್ಲಿಗೆ ಹೆಂಗೆ ಕರ್ಕೊಂಡು ಹೋಗ್ಲಿ ಅಂತ ಅಪ್ಪ ಬೇಜಾರು ಮಾಡ್ಕೊಂಡು ಹಂಗೆ ಕೆಲ್ಸಕ್ಕೆ ಹೋದ್ರು ಅಕ್ಕ.
ಏ, ನಿಮ್ಮಪ್ಪ ಏನೋ ಕೆಲಸ ಮಾಡೋದು? ಕೂಲಿ ಕೆಲಸ ಅಲ್ವಾ? ನಿಮ್ಮಮ್ಮ ಮನೆ ಕೆಲಸ ಮಾಡೋರ್ಗು ಲೇಬರ್ ಕಾರ್ಡ್ ಅಂತ ಕೊಡ್ತಾ ಇದ್ದಾರೆ, ಕೂಲಿ ಕೆಲಸದವ್ರಿಗೂ ಕೊಡ್ತಾ ಇದ್ದಾರೆ. ಮನೇಲಿ ಹೋಗಿ ಒಂದ್ಸಲಿ ಚೆಕ್ ಮಾಡು, ಇಲ್ಲ ಅಂತ ಅಂದ್ರೆ ಇಬ್ರು ಕರ್ಕೊಂಡು ಹೋಗಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಲೇಬರ್ ಕಾರ್ಡಿಂದ ಇವಾಗ ತುಂಬಾ ಬೆನಿಫಿಟ್ಸ್ ಆಗ್ತಾ ಇದೆ. ಸಂತೋಷ್ ಲಾಡ್ ಸರ್ ಅವರು ತುಂಬಾನೇ ಬೆನಿಫಿಟ್ಸ್ನ ಜಾರಿಗೆ ತಂದಿದ್ದಾರೆ. ಈಗ ನಿಮ್ಮ ಅಮ್ಮಂಗೆ ಹುಷಾರಿಲ್ಲ ಅಲ್ವಾ? ಈ ಲೇಬರ್ ಕಾರ್ಡ್ ಇದ್ದಿದ್ರೆ ಹೋಗಿ ಫ್ರೀ ಚೆಕಪ್ ಆಗ್ತಿತ್ತು, ಇನ್ಶೂರೆನ್ಸ್ ಅಂತ ಕೊಡ್ತಾರೆ. ಅಥವಾ ತುಂಬಾ ದೊಡ್ಡ ದೊಡ್ಡ ಆಪರೇಷನ್ ಏನಾದ್ರು ಆಗಬೇಕು ಅಂತ ಅಂದ್ರೆ ಸಹಾಯಧನ ಎಲ್ಲ ಮಾಡ್ತಾ ಇರ್ತಾರೆ ಕಣೋ. ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಇವಾಗ ಲೇಬರ್ ಕಾರ್ಡಿಂದ. ಹೋಗಿ ಫಸ್ಟು ಚೆಕ್ ಮಾಡಿ, ಇಲ್ಲ ಅಂತಂದ್ರೆ ಇಬ್ರು ಕರ್ಕೊಂಡು ಹೋಗಿ ರಿಜಿಸ್ಟರ್ ಮಾಡಿಸು. ಈ ಎಲ್ಲ ಮಾಹಿತಿಗಳನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ತಿಳ್ಕೊಂಡೆ ಕಣೋ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ, ಕಾರ್ಮಿಕರು ಇಲಾಖೆ ಪೇಜ್ಗಳಲ್ಲೆಲ್ಲ ಈ ಥರ ಬರ್ತಾ ಇತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ, ಮನೆ ಕೆಲಸದವರು ಇವಾಗ ಲೇಬರ್ ಕಾರ್ಡ್ನ ಮಾಡಿಸ್ಕೋಬೋದಂತೆ. ತಿಳಿದಿಲ್ಲ ಇದೆಲ್ಲ ಅಂತ ಅಂದ್ರೆ ಹೋಗಿ ತಿಳಿಸು, ಮಾಡ್ಸಕ್ಕೆ ಅಂತ ಹೇಳು. ಮಾಡಿಸ್ಕೊಂಡ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹೇಳಿದ ಅರ್ಥ ಆಯ್ತಾ? ಓದೋ ಏಜಲ್ಲಿ ಚೆನ್ನಾಗಿ ಓದ್ಬೇಕು, ಓದಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಆಯ್ತಾ?